Hi everyone, welcome back to our channel and our Facebook page. ಇವಾಗ ಬಂದು ನಾನು ನಿಮಗೆ ನನ್ನ ಹತ್ರ ಇರುವಂತಹ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ 1000 ರುಪೀಸಿಂದ 25,000ವರೆಗೂ ಇರೋಂಥ ಕಲೆಕ್ಷನ್ಸ್ ಅಷ್ಟು. ನಾನು ಅದಕ್ಕಿಂತ ಏನು ಜಾಸ್ತಿ ಬಜೆಟಲ್ಲಿ ಏನು ತಗೊಂಡಿಲ್ಲ. ಬಟ್ ನಿಮಗೆ 1000 ರುಪೀಸ್ ಅಂತಂದರೆ ಏನು ಅಂತ ಹೆವಿ ಸಿಲ್ಕ್ ಅಂತ ಇರಲ್ಲ, ಬಟ್ ಜರಿ ಪ್ಯೂರಿಟಿ ಇರಲ್ಲ, ಬಟ್ ಬಟ್ಟೆನೂ ಏನು ಅಂತ ಕ್ವಾಲಿಟಿ ಇರಲ್ಲ 1000 ರುಪೀಸ್ಗೆ. ಬಟ್ ನನಗೆ ಇಷ್ಟ ಆಗಿದೆ, ನಾನು ತಗೋತೀನಿ. ಇವಾಗ ಬಂದು ನಾನು ಫಸ್ಟ್ ತೋರಿಸೋದಾದ್ರೆ ಅದ್ರ ಪ್ರೈಸು ಕೂಡ ಹೇಳ್ತೀನಿ, ಇದು ಎಲ್ಲಿ ತಗೊಂಡಿದ್ದೆ ಅಂತಲೂ ಹೇಳ್ತೀನಿ. ಇದು ಬಂದು ನೋಡಿ, ಇದು ಬಂದು ಕಂಚಿಯಲ್ಲೇ ತಗೊಂಡಿರೋಂತಹ ಸ್ಯಾರಿ. ಇದು baby pink with parrot green ಅಲ್ಲಿ ಇದೆ, ನೀವು ನೋಡ್ಬೋದು. ಈ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ತಗೊಂಡಿರೋದು. ಇದ್ರ ಪ್ರೈಸ್ ಬಂದು 4500. ಒನ್ ಬೈ ಒನ್ ನಾನು ಹೇಳ್ಕೊಂಡು ಹೋಗ್ತೀನಿ ನೋಡಿ. ಈ ತರ ಇದ್ದಾರೆ, ಸೆರಗೆಲ್ಲ ಈ ತರ ಕೊಟ್ಟಿದ್ದಾರೆ. ಇದು ಕುಚ್ಚು ನಾನೇ ಹಾಕಿದ್ದು, ಬಟ್ ಇವಾಗ ತುಂಬಾ ದಿವಸ ಆಯ್ತಲ್ಲ, ಈ ತರ ಒಂಥರ ಮರ್ಚ್ಕೊಂಡ್ಬಿಟ್ಟಿದೆ. ಈ ತರ ಒಂದು ಕಾನ್ಸೆಪ್ಟ್. ಇದೇನೋ ಒಂದು ಫಂಕ್ಷನ್ ಅಂತ ತಗೊಂಡಿರೋದು ಇದನ್ನ. ನೋಡಿ, ಈ ತರ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ತಗೊಂಡಿದ್ದು. ಎಲ್ಲಿ ತಗೊಂಡಿದ್ದು ಅಂತಾನು ಹೇಳ್ತೀನಿ, ಯಾವ್ಯಾವ್ದು ಹೆಂಗೆ ಹೆಂಗೆ ಅಂತ. ನೋಡಿ, ಇದೊಂದ್ ತರನ. ನೆಕ್ಸ್ಟ್ ಬಂದು ಇದು ಬಂದು ಇದನ್ನ ಈ ತರ ನೇಯ್ಗೆ ಮಾಡೋ ಸೀರೆ ಬಂದು ಎಲ್ಲಿ ಸಿಗುತ್ತೆ ಅಂತಂದ್ರೆ ನಿಮ್ಗೆ ದೊಡ್ಡಬಳ್ಳಾಪುರದಲ್ಲಿ ಜಾಸ್ತಿ ಸಿಗುತ್ತೆ ಈ ತರ ಸ್ಯಾರೀಸು. ಇದನ್ನೇನಂತಾರೆ, ಇದನ್ನ ಕಲಾಬತ್ ಸ್ಯಾರಿ ಅಂತ ಅಂತಾರೆ ಇದನ್ನ. ಆಲ್ಮೋಸ್ಟ್ ಅರೌಂಡ್ ಇದ್ರ ಪ್ರೈಸ್ ಬಂದು ನೋಡಿ, ಫುಲ್ ಎಲ್ಲ ಗ್ರೀನ್ ಅಲ್ಲೇ ಇದೇ ತರ ಇದೆ. ಮೆಟೀರಿಯಲ್ ಬಂದು ನೋಡೋದಾದ್ರೆ ನೀವು ನೋಡಿ, ಇದು ಆಕ್ಚುಲಿ ನನ್ಗೆ ಇದು ಬಾರ್ಡರ್ ಇಷ್ಟ ಆಯ್ತು. ಆಕ್ಚುಲಿ ಸಿಲ್ಕ್ ಟೈಪೇ ಕೊಟ್ಟಿದ್ದಾನೆ ಬಾರ್ಡರ್ ಕೂಡ, ಇದಕ್ಕೆ ಸಿಲ್ಕ್ ಟೈಪ್ ಇದೆ. ಒಳಗಡೆ ಮೆಟೀರಿಯಲ್ ನೋಡೋದು ಸ್ವಲ್ಪ ಇದು ಸೆಮಿ ಸಿಲ್ಕ್ ತರ ಅನ್ಕೊಳ್ಳಿ, ಅಷ್ಟು ಪ್ಯೂರಿಟಿ ಅಂತ ಹೇಳಲ್ಲ ನಾನು ಇದನ್ನ. ಬಟ್ ಬಾರ್ಡರ್ ಬಂದು ಸಿಲ್ಕ್ ಕಾನ್ಸೆಪ್ಟ್ ಅಲ್ಲಿ ಇದೆ ಇದು. ಸೆರಗು ಈ ತರ ಇದೆ. ಅಂಡ್ ಸ್ಯಾರಿ ಫುಲ್ಲು ಇದೇ ಕಾನ್ಸೆಪ್ಟ್, ಸ್ಯಾರಿ ಫುಲ್ಲು ಹಿಂಗೆ ಇದೆ ಇದು. ಇದನ್ನ ಕಲಾವತ್ ಸ್ಯಾರಿ ಅಂತ ಹೇಳ್ತಾರೆ. ಬಟ್ ಮೆಟೀರಿಯಲ್ ಓಕೆ, ಚೆನ್ನಾಗಿದೆ, ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್. ಬಾರ್ಡರ್ ಕೂಡ ಇದೆ. ಇದ್ರದ್ದು 2.5 ಇಂದ ಒಂದು 3 ವರೆಗೂ ಆಗ್ಬೋದು ಇದ್ರ ಪ್ರೈಸ್. 2.5 ಇಂದ 3 ಆಗುತ್ತೆ ಇದ್ರ ಪ್ರೈಸು. ಇದು ಚೆನ್ನಾಗಿದೆ, ಓಕೆ, ಪರವಾಗಿಲ್ಲ. ಬಟ್ ಹೆಂಗ್ ಉಟ್ರೆ ಹಂಗೆ ಕೂರುತ್ತೆ ಇದು, ನೋಡ್ಬೋದು, ಹೆಂಗ್ ಉಟ್ರೆ ಹಂಗೆ ಇರುತ್ತೆ ಇದು. ಈ ತರ ಒಂದು ಸ್ಯಾರಿ, ಓಕೆನಾ. ನೆಕ್ಸ್ಟ್ ಬಂದು ಹೇಳ್ತೀನಿ, ಇದು ಏನೋ ಫಂಕ್ಷನ್ಸ್ಗೆ ತಗೊಂಡಿರೋದಷ್ಟೇ ಇದು ಬಂದು. ಓಕೆ, ನೆಕ್ಸ್ಟ್ ಸ್ಯಾರಿ ಬಂದು ಇದು ನೋಡೋದಾದ್ರೆ ಇದೊಂಥರ ಕಲರ್, ಒಂಥರ ಕೇಸರಿ ಕಲರ್ ತರ, ಕೇಸರಿ ವಿತ್ ಪಿಂಕ್, ಡಾರ್ಕ್ ಪಿಂಕ್. ಇದಕ್ ನೋಡಿ ಕುಚ್ಚು ಹಾಕಿದ್ದೀನಿ ನಾನು. ಅಪ್ಪಯ್ಯ ನೋಡಿ, ಇದು ಬಂದು ಇದು ಕುಚ್ಚು ನೋಡಿ, ನಾನೇ ಡಿಸೈನ್ ಮಾಡಿರೋದು ಇದು ಕುಚ್ಚು. ಸ್ವಲ್ಪ ಫೋನ್ ಎತ್ಕೊಂಬ ಇಲ್ಲಿ ಹತ್ರ. ಇದು ನಾನೇ ಮಾಡಿರೋಂಥದ್ದು. ಇದು ಬಂದು ಕೇಸರಿ ಕಲರ್ ವಿತ್ ಅಪ್ಪು ಕೊಂಚ ಮ್ಯೂಟ್ ಪನ್, ಮ್ಯೂಟ್ ಪನ್. ಹಾಂ, ಓಕೆ, ಇದು ನಾನೇ ಹಾಕಿದಂತಹ ಸ್ಯಾರಿ ಕುಚ್ಚು. ಇದು ಕಾನ್ಸೆಪ್ಟ್ ನೋಡಿ, ಪಿಂಕ್ ಅಂಡ್ ಗೋಲ್ಡ್ ಅಂಡ್ ಕೇಸರಿ, ಇದು ಮೂರು ಕಲರಲ್ಲಿ ತಗೊಂಡಿದ್ದಂತು. ಇದು ಬಂದು ಬ್ಯಾಂಗ್ಳೂರ್ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು. ಇದ್ರ ಪ್ರೈಸ್ ಬಂದು ಅವಾಗ ಕೊಟ್ಟಿದ್ದು ನಾವು I think 7000 rupees ಇದು, 7. ಈ ತರ ಇದೆಲ್ಲ ನನ್ನ ಹತ್ರ ಸಿಲ್ಕ್ ಸ್ಯಾರೀಸು. ಬಟ್ ಇನ್ನೂ ಒಂದು ಕೆಲವೊಂದೆಲ್ಲ ಬೆಂಗಳೂರಲ್ಲಿದೆ. ತುಂಬಾ ಡಿಫ್ರೆಂಟ್ ಆಗಿರೋದು, ಯುನಿಕ್ ಆಗಿರೋದು ಮೆಟೀರಿಯಲ್ಸ್ ಎಲ್ಲ ಬೆಂಗಳೂರಲ್ಲಿದೆ. ಈ ತರ ಒಂದು ಕಾನ್ಸೆಪ್ಟ್ ಇಲ್ಲಿ ತಗೊಂಡೆ ಈ ಸ್ಯಾರಿನ. ಆಲ್ಮೋಸ್ಟ್ ಇದು ಸೆಮಿ ಸಿಲ್ಕಲ್ಲಿ ತಗೊಂಡಿರೋದು. ಇದು ಸೆಮಿ ಸಿಲ್ಕ್, ಬಟ್ ಚೆನ್ನಾಗಿದೆ. ಇದು ಕಡಿಮೆನೆ ಬಜೆಟ್, ಒಂದು 2 ಇರ್ಬೋದೇನೋ ಅಷ್ಟೇ. ಸೆಮಿ ಸಿಲ್ಕ್ ಅಷ್ಟೇ ಇದು. ಸ್ಯಾರಿ ಫುಲ್ ಹಿಂಗೆ ಇದೆ, ಬಟ್ ಸಾಫ್ಟ್ ಮೆಟೀರಿಯಲ್. ಇದು ಕೂಡ ತುಂಬ ಸಾಫ್ಟ್ ಇದೆ, ಬಟ್ ವೇರ್ ಮಾಡ್ಬೋದು. ಬ್ರೈಡಲ್ಗೆ ಅಂದ್ರೆ ಏನಾದ್ರು ರಿಸೆಪ್ಷನ್ಸ್ಗೆ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಹಾಕೋಬೋದು, ಚೆನ್ನಾಗಿದೆ ಆ ಥರ ಒಂದು ಇದು. ಅಗೈನು ಕೆಲವೊಂದು ಸ್ಯಾರೀಸ್ ತೋರಿಸ್ತೀನಿ. ಇದು ನನಗೆ ಇದು ಕೊಡಿ, ಕುಚ್ಚು ಹಾಕಿದ್ದೀನಿ. ಇದೆಲ್ಲ ನಾನು ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಹಾಕಿದ್ದು ಸ್ಯಾರಿ ಟಸಲ್ಸ್ ಇದೆಲ್ಲನೂ. ಇದು ನೋಡಿ, ಇದು ಸಿಲ್ಕೆ, ಬಟ್ ಸೆಮಿ ಸಿಲ್ಕ್ ಕಾನ್ಸೆಪ್ಟ್ ಥರ ಅನ್ಕೊಳ್ಳಿ. ಇದು ಈ ಥರ ಇದೆ. ಸೆರಗು ನೋಡಿ ಈ ಥರ ಇದೆ, ಬಟ್ ಸ್ಟೋನ್ಸ್ ಎಲ್ಲ ಇದೆ. ನಾನು ಅವಾಗ ತಗೊಂಡಿದ್ದು ಇದು. ಇದು ಬ್ಯಾಂಗ್ಳೂರಲ್ಲೇ ತಗೊಂಡಿದ್ದು, ಎಲ್ಲಿ ಅಂತ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದೀನಿ. ಇದು ಮಾವನ ಮದ್ವೆಗೆ ಮಾವ ಕೊಡ್ಸಿದ್ದು ಅನ್ಸುತ್ತೆ, ಮಾವ ಕೊಡ್ಸಿರೋ ಸ್ಯಾರಿ ಇದು. ಬಟ್ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಅಂತ ನಾನೇ ಇದು ಮಾಡ್ಕೊಂಡೆ. ಸ್ಟೋನ್ಸ್ ಎಲ್ಲ ಇದೆ ನೋಡಿ ಇದು. ಬಟ್ ಇದೆಲ್ಲ ಒನ್ ಟೈಮ್ ಹುಟ್ಟಿ ಎತ್ತಿಟ್ಟಿರೋದಷ್ಟೇ, ಮತ್ತೆ ನಾನು ಅಷ್ಟು ಯೂಸ್ ಮಾಡಕ್ ಹೋಗಿಲ್ಲ. ನೋಡಿ ಈ ತರ ಇದೆ. ಪ್ರೈಸ್ ನಂಗೆ ಗೊತ್ತಿಲ್ಲ, ಏನಕ್ಕಂತಂದ್ರೆ ಇದು ಅವರು ನನಗೆ ಕೊಡ್ಸಿದ್ರಿಂದ ಇದು ನನಗೆ ಗೊತ್ತಿಲ್ಲ, ಎಷ್ಟು ಕೊಟ್ಟರು ಅಂತ ನನಗೆ ಗೊತ್ತಿಲ್ಲ. ಅಂಡ್ ರಾಮ ಗ್ರೀನ್ ಓಕೆನಾ, ಒನ್ ಬೈ ಒನ್ ನಾನು ತೋರಿಸ್ಕೊಂಡು. ಓಕೆ, ಇದು ನೆಕ್ಸ್ಟ್ ಕಲೆಕ್ಷನ್ ಬಂದು ನನ್ನ ಫೇವ್ರೆಟ್ ಸ್ಯಾರಿ ಇದು. ಇದು ಬಂದು ನಮ್ಮ ಮೈದನ್ ಮದ್ವೆಗೆ ನಾನು ತಗೊಂಡಿದ್ದು. ನೋಡಿ ಈ ತರ ಇದೆ. ಇದು ಕೂಡ ಸುದರ್ಶನ್ ಸಿಲ್ಕ್ಸ್ ಅಲ್ಲೇ ತಗೊಂಡಿದ್ದು. ಸ್ಯಾರಿ ಟಸಲ್ ಕೂಡ ನಾನೇ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಪಿಂಕ್ ವಿಂತ್ ಒಂಥರ ಗ್ರೀನ್ ಇದು, ಒಂಥರ ಗ್ರೀನ್ ಹೇಳಕ್ಕೆ ಆಗಲ್ಲ, ಆ ತರ ಗ್ರೀನ್ ಇದು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ, ಈ ತರ ಇದೆ. ಬಟ್ my favourite sari, ಅವ್ರ ಮದ್ವೆಲಿ ತಗೊಂಡಿದ್ದು ನಾನಿದು, ಸುದರ್ಶನ್ ಸಿಲ್ಕ್ಸ್ ಅಲ್ಲೇ ತಗೊಂಡಿದ್ದು ಇದನ್ನು. ತುಂಬಾ ಚೆನ್ನಾಗಿದೆ. ಬಟ್ ಏನಂತಂದ್ರೆ ಕೆಲವೊಂದ್ ಕಡೆ ನಾವು ಮೋಸ ಹೋಗ್ತೀವಿ, ಏನಂತಂದ್ರೆ ಬಟ್ ಜರಿ ಬಂದು ಪ್ಯೂರಿಟಿ ಸಿಗಲ್ಲ ನಮ್ಗೆ.
ಅದೊಂದೇ ಮೋಸ ಹೋಗೋದು ನಾವು ಎಲ್ಲ ಕಡೆನೂ. But sari material okay silk, but ಜರಿ ಏನೋ ನನಗೆ ಗೊತ್ತಿಲ್ಲ. ಇದ್ರದ್ದು ಒಂದು 7,000 to 8,000 ಇರ್ಬೋದು ಇದ್ರ ಪ್ರೈಸು. ಬಟ್ ತುಂಬ ಚೆನ್ನಾಗಿದೆ ಸ್ಯಾರಿ, my favourite sari ಇದು. ಕಲರ್ ಆಗಿರ್ಬೋದು, ಉಟ್ಟಾಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಇದು. ಉಟ್ಕೊಂಡಾಗೂ ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲನೂ ಅಷ್ಟೇ ತುಂಬ ಸಕ್ಕತ್ತಾಗಿರುತ್ತೆ ಇದು. ನನ್ನ ಫೇವ್ರೆಟ್ ಸ್ಯಾರಿ ಇದು ಬಂದು 7,000 to 8,000 ಇರಬಹುದು. ತಗೊಂಡು ತುಂಬ ದಿವಸ ಆಯಿತು. ಬಟ್ ಇದು ಬಂದು ಒಂದು ಸೆಮಿ ಸಿಲ್ಕ್ ಅಷ್ಟೇ. ಒಂದು ಇದೇನೋ ಒಂದು 2 ಇರ್ಬೋದು ಅಷ್ಟೇ, ಒಂದು 2 ಒಳಗಡೆ 2008 ಆರ್ 2, 2.5. ತಗೊಂಡು ತುಂಬ ದಿವಸ ಆಯಿತು. ಎಲ್ಲ ವಿತ್ ಪಿಂಕು, ಎಲ್ಲದಕ್ಕೂ ಸ್ಯಾರಿ ಕುಚ್ಚಾಕಿದ್ದೀನಿ ಎಲ್ಲ, ಬಟ್ ಮರ್ಚ್ಕೊಂಡಿದೆ. ಓಕೆನಾ? ಇನ್ನೂ ಒಂದು ನನ್ನ ಫೇವ್ರೆಟ್ ಸ್ಯಾರಿ ತೋರಿಸ್ತೀನಿ. This is also my favourite saree, pink and red. ಇದಂತೂ ಸೂಪರ್ ಸ್ಯಾರಿ ಇದು, ನನಗೆ ಫೇವ್ರೆಟ್ ಇದು ತುಂಬಾ. ಪಿಂಕ್ ಅಂಡ್ ರೆಡ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ನನಗೆ ತುಂಬ ಫೇವ್ರೇಟು, ತುಂಬ ಸತಿ ಉಟ್ಟಿದ್ದೀನಿ ಕೂಡ. ನನಗೆ ಪಿಂಕ್ ಅಂಡ್ ರೆಡ್ ಇದೆ. ಇದು ಎಲ್ಲಿ ತೊಗೊಂಡಿದ್ದು ಗೊತ್ತಾ? ಇಲ್ಲಿ ಶ್ರೀನಿವಾಸ್ ಚಿಂತಾಮಣಿ ಶ್ರೀನಿವಾಸಪುರದ ಹತ್ರ ಒಂದು ಊರು ಬರುತ್ತೆ, ಬಟ್ ಆ ಊರ್ ನೇಮ್ ನಾನು ಮರ್ತು ಬಿಟ್ಟಿದ್ದೀನಿ. ಅಲ್ಲಿ ತೊಗೊಂಡಿದ್ದು. ಬಟ್ ಸಖತ್ತಿದೆ ಸ್ಯಾರಿ ಇದನ್ನು, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಇದೊಂದು ಆಲ್ಮೋಸ್ಟ್ 8,000 to 9,000, 9,000 ಇರ್ಬೋದು I think. ತುಂಬ ದಿವಸ ಆಯ್ತಲ್ಲ, ಮರ್ತು ಬಿಟ್ಟಿದ್ದೀನಿ ಇದೆಲ್ಲನೂ, ಇದ್ರ ಪ್ರೈಸ್ ಎಲ್ಲನೂ ಇರ್ಬೋದು. ಎಲ್ಲೆಲ್ಲಿ ತಗೊಂಡೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಇದು ಬಂದು ಸೆಮಿ ಸಿಲ್ಕ್, ಈ ತರ ಒಂದು ಕಾನ್ಸೆಪ್ಟ್, ಸೆಮಿ ಸಿಲ್ಕ್ ಅಷ್ಟೇ. ಇದೆಲ್ಲ ಪ್ರೈಸ್ ಕಡಿಮೆನೆ ಬಿಡಿ, ಒಂದು 2 ಇರ್ಬೋದು, 2 and 2 point. Semi ಅದೇ ಹಾಫ್ ಸಿಲ್ಕ್ ಅಂತಾರಲ್ವ, ಆ ಥರ ಇದು. ಒಂದು ಎಷ್ಟಿರ್ಬೋದು, ಒಂದು 2.5 ಅಷ್ಟಿರ್ಬೋದು ಅಷ್ಟೇ ಇದ್ರದ್ದು ಪ್ರೈಸ್. ಇದು ಬ್ಯಾಂಗ್ಳೂರಲ್ಲೇ, ಕೆಲವೊಂದೆಲ್ಲ ಬೆಂಗಳೂರಲ್ಲೇ ತಗೊಂಡಿರೋದು, ಕೆಲವೊಂದೆಲ್ಲ. What a beautiful sari! ಇದನ್ನ ನೋಡಿ, ತುಂಬಾ ಸಕ್ಕತ್ತಾಗಿದೆ. ಪಿಂಕ್ ಅಂಡ್ ಈ ತರ ಒಂದು ಕಾನ್ಸೆಪ್ಟ್. ಬಟ್ ನಾನು ಹೇಳಿದ್ನಲ್ಲ ಯುನಿಕ್ ಅಂತ ನಾನು ಹೇಳ್ತೀನಿ, ಯುನಿಕ್ ಸ್ಯಾರೀಸ್ ಅಂತ ಹೇಳ್ತೀನಿ, ಬರೀ ಸಿಲ್ಕ್ ಅಂತಲ್ಲ. ನೋಡಿ, ಒಂದ್ ಸ್ವಲ್ಪ ಟಿಶ್ಯೂ ಟೈಪು, ಬಟ್ ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ಇದು ಹೆಂಗ್ ಉಟ್ರೆ ಹಂಗೆ ಕೂರುತ್ತೆ. ಇದ್ರ ಪ್ರೈಸ್ ಕೂಡ ಕಡಿಮೆನೇ ಇದು. ಬಟ್ ಯುನಿಕ್ ಅಂತ ನಾನು ಹೇಳಿದ್ನಲ್ಲ. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಸ್ಯಾರೀಸ್ ಎಲ್ಲನೂ ಹೆಂಗಂತಂದ್ರೆ ಪಿಂಕ್ ಬಾರ್ಡರ್ ಇದ್ದೇ ಇರುತ್ತೆ. ಅದೊಂಥರ ಟ್ರೆಂಡ್ ಆಗ್ಬಿಟ್ಟಿದೆ. ಯಾವುದೇ ಸೀರೆಗೆ ಆದ್ರೂ ಪಿಂಕ್ ಬಾರ್ಡರ್ ಕೊಟ್ಬಿಡ್ತಾರೆ, ಪಿಂಕ್ ಸ್ಯಾರಿಗೂ ಕೊಡ್ತಾರೆ, ಈ ತರ ಇದೆ. ಬಟ್ ಇದೆಲ್ಲ ಹೆಂಗ್ ಉಟ್ರೆ ಹಂಗ್ ಕೂರುತ್ತೆ ಇದು. ನೋಡಿ ಹೆಂಗಿದೆ ಅಂತ. ಬಟ್ ಸಕ್ಕತ್ತಿದೆ ಸ್ಯಾರಿ, ಫುಲ್ ಪ್ಲೈನ್ ಇದೆ, ಅಗೇನ್ ಬಾರ್ಡರ್ ಆ ಥರ ಕೊಟ್ಟಿದ್ದಾರೆ. ಸೆರಗು ಕೂಡ ಈ ಥರ ಇದೆ. ಇದು ತುಂಬಾ ಕಡಿಮೆ ಪ್ರೈಸು, ಆಲ್ಮೋಸ್ಟ್ ಒಂದು 1800 ರುಪೀಸ್ ಇರಬಹುದು ಅಪ್ರಾಕ್ಸಿಮೇಟ್ಲಿ. ತಗೊಂಡು ತುಂಬ ದಿವಸನೇ ಆಯಿತು. ಚೆನ್ನಾಗಿದೆ. ಕಲರ್ ನೋಡಿ ತಗೊಂಡೆ ನಾನಿದು, ಕಲರ್ ಸಖತ್ತಿದೆ ಇದು. ಬಟ್ ನನ್ಗೆ ಇಷ್ಟ ಆದರೆ ತಗೊಂತೀನಿ ಆ ಥರ.
ಕೆಲವೊಂದೆಲ್ಲ ನಾನು ಬೆಂಗಳೂರಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಚೆನ್ನಾಗಿರೋ ಸ್ಯಾರೀಸು, ಸ್ವಲ್ಪ ಡಿಫ್ರೆಂಟ್ ಸ್ಯಾರೀಸ್ ಎಲ್ಲ ಬೆಂಗಳೂರಲ್ಲಿದೆ ಕೆಲವೊಂದನ್ನಷ್ಟೇ. ಇದೇನೋ ಸ್ಯಾರಿ ಅಂತ ತಗೊಂಡೆಪ್ಪ, ಬಟ್ ಯುನೀಕ್ ಅಂತ ಹೇಳಿದ್ನಲ್ಲ ನೋಡಿ. ಇದು ಕೂಡ ಪಿಂಕ್ ಬಾರ್ಡರ್, ಇದು ಬೆಂಗಳೂರಲ್ಲೇ ತಗೊಂಡಿದ್ದು ಇದನ್ನ. ಇದು ನೋಡಿ ನೋಡಿ ಈ ತರ ಇದೆ. ಇದು ಕೂಡ ತುಂಬಾ ಸಕ್ಕತ್ತಾಗಿದೆ ಸ್ಯಾರಿ. ಉಡ್ತೀನಿ ಕಾಟನ್ ಇದು ಆಕ್ಚುಲಿ ಇದು ಕಾಟನ್ನು. ಈ ಚೆಕ್ಕಡ್ ಪ್ಯಾಟರ್ನ್ ನೋಡಿ ತಗೊಂಡೆ ನಾನು. ಚೆಕ್ಕಡ್ ಸಿಲ್ಕ್ ಸ್ಯಾರೀಸ್ ಇದೆ ಇನ್ನು, ಬಟ್ ನಾನು ಯೂನಿಕ್ ಆಗಿರೋದು ಕೂಡ ನಾನು ತಗೊಂಡಿದ್ದೀನಿ ನೋಡಿ. ಇದು ಕಾಟನ್ ಅಲ್ಲೇ, ಇದೇನೋ ಒಂದು ಕಾಟನ್ ಅಂತ ಹೇಳಿದ್ರು, ಬಟ್ ನಾನು ಮರ್ತಿದ್ದೀನಿ. ಬಟ್ ಚೆನ್ನಾಗಿದೆ ಇದು ಕೂಡ. ಬಟ್ ಇದು ಸಿಲ್ಕ್ ಅಲ್ಲ, ಕಾಟನ್ ಫಸ್ಟೇ ಹೇಳ್ಬಿಡ್ತೀನಿ ನಾನು, ಓಕೆನಾ? ಹಾಗೇ ಇವಾಗ ಬಂದು ನಾನು ತೋರಿಸ್ತಾ ಇರೋದು ಇದು ಮಾತ್ರ ಸಿಲ್ಕೆ, ಒಂದು ಸ್ವಲ್ಪ ಲೈಟ್ ರಾ ಸಿಲ್ಕ್ ತರ ಇದು. ರಾ ಅಂದ್ರೆ ಸಿಲ್ಕ್ ನೋಡಿ, ಮೆಟೀರಿಯಲ್ ಬಂದು ಸಿಲ್ಕೆ. ಇದು ಬಂದು ನಿಮ್ಗೆ ತುಂಬಾ ಏನು ಬಜೆಟ್ ಏನು ಜಾಸ್ತಿ ಇಲ್ಲ ಇದು, ಬಟ್ ಇದು ಸಿಲ್ಕ್ ಲುಕ್ ಇರೋದ್ರಿಂದ ನಾನು ತಗೊಂಡೆ. ಇದು ನೋಡಕ್ ಬಂದು ಸಿಲ್ಕ್ ಲುಕ್, ಹುಟ್ಟಾಗ ಕೂಡ ಲುಕ್ ಬಂದು ಸಿಲ್ಕ್ ಟೈಪೇ ಕಾಣಿಸುತ್ತೆ ಆಲ್ಮೋಸ್ಟ್. ಇವಾಗ ನೀವು ಬ್ಲೌಸ್ ಮೆಟೀರಿಯಲ್ ಎಲ್ಲ ತಗೋತೀರಲ್ವಾ, ಕೆಲವರು ಮ್ಯಾಚಿಂಗ್ ಸೆಂಟರ್ಗೆ ಹೋಗಿ ಬ್ಲೌಸ್ ತಗೋತಿರಲ್ಲ, ಆ ಥರ ಮೆಟೀರಿಯಲ್. ಅದಕ್ಕಿಂತ ಇನ್ನು ಸ್ವಲ್ಪ ಸಾಫ್ಟ್ ಇದೆ ಇದು ನೋಡಿ. ಈ ಥರ ಒಂದೊಂದು ಕೊಟ್ಟಿದ್ದೇನೆ, ಬಟ್ ಸ್ಯಾರಿ ಫುಲ್ಲು ಪ್ಲೈನೇ ಇದೆ, ಬಟ್ ಚೆನ್ನಾಗಿದೆ. ಸೆರಗೆಲ್ಲ ಏನೂ ಇಲ್ಲ ಇದಕ್ಕೆ. ಸೆರಗ್ ಬಂದು ಲೈಟಾಗಿ ಸೆರಗಲ್ ಮಾತ್ರ ನೋಡಿ ಈ ತರ ಕೊಟ್ಬಿಟ್ಟಿದ್ದಾನೆ ಒಂದೆರಡು ಈ ತರ ಕೊಟ್ಟಿದ್ದಾನೆ ಅಷ್ಟೇ. ಬಟ್ ನೀವು ನೋಡಿದ್ರೆ ಏನನ್ಸುತ್ತೆ, ಪ್ಯೂರ್ ಸಿಲ್ಕ್ ಲುಕ್ ಕೊಡುತ್ತೆ. ಅದಕ್ಕೆ ತಗೊಂಡೆ. ಇದ್ರ ಪ್ರೈಸ್ 2000 ರುಪೀಸ್, ಟೂ ಇದೆ ಇದ್ರದ್ದು. 2000 ರುಪೀಸ್ ಅಷ್ಟೇ ಇದ್ರದ್ದು ಪ್ರೈಸ್. ಜಾಸ್ತಿ ಏನು ಕೊಟ್ಟಿಲ್ಲ, ಬಟ್ ಇದು ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ನನಗಂತೂ ಗೊತ್ತಿಲ್ಲ ಪ್ರೈಸು. ಇದೊಂದೇ ಪೀಸ್ ಇದ್ದಿದ್ದು, ಬಟ್ ಇದು ಕಲರ್ ನೋಡಿ ತಗೊಂಡೆ ಅಷ್ಟೇ ನಾನು. ಕಲರ್ ನೋಡಿ ತಗೊಂಡೆ, ಓಕೆನಾ? ಆಲ್ಸೋ ಇದು ಸ್ವಲ್ಪ ಹಳೆ ಸ್ಯಾರಿ, ಸಿಲ್ಕೆಪ್ಪ ಇದನ್ನು, ಇದು ಪ್ಯೂರ್ ಸಿಲ್ಕ್ ಎಲ್ಲೋ ಸ್ವಲ್ಪ ಹಳೆ ಸ್ಯಾರಿ ಇದು, ಅತ್ತೆ ಅನ್ಸುತ್ತೆ ಇದು. ಇದರಲ್ಲಿ ಇತ್ತಲ್ಲ, ಜಸ್ಟ್ ಹಂಗೆ ತೋರ್ಸೋಣ ಅಂತ ತಗೊಂಬಂದೆ ನಾನು. ಎಲ್ಲೋ ವಿತ್ ರೆಡ್ ಕಾಂಬಿನೇಷನ್ ಅಲ್ಲಿ ಇದೆ, ಕುಚ್ಚಾಕಿದ್ದೀನಿ ನೋಡಿ ಇದಕ್ಕೆ ನಾನು. ಬಟ್ ಇದು ಚೆನ್ನಾಗಿದೆ, ಇದು ಕೂಡ ಮೆಟೀರಿಯಲ್ ಚೆನ್ನಾಗಿದೆ, ಉಟ್ಟಾಗ ಲುಕ್ ಚೆನ್ನಾಗಿ ಕೊಡುತ್ತೆ ಇದು. ಇದು ಕುಚ್ಚೆಲ್ಲ ನಾನೇ ಹಾಕಿದ್ದು, ನಾನು ಕಲಿಬೇಕಾದ್ರೆ ಹಾಕಿರೋದು ಇದೆಲ್ಲ ಕುಚ್ಚು. ಇದೆಲ್ಲ ಬ್ಯಾಂಗ್ಳೂರಲ್ಲಿ ಪರ್ಚೇಸ್ ಮಾಡಿರೋದು ಇದು, ಓಕೆನಾ?
ಅಬ್ಬಾ, ಇದು ನೋಡಿ, ಈ ಸ್ಯಾರಿ ನೋಡಿದ್ರೆ ಈ ಸ್ಯಾರಿದು ಸ್ವಲ್ಪ ಕಾಸ್ಟ್ ಜಾಸ್ತಿ. ಇದು ಆಲ್ಮೋಸ್ಟ್ ನಿಮಗೆ 20,000 ಮೇಲೇನೆ ಆಗುತ್ತೆ ಈ ಸ್ಯಾರಿ ಪ್ರೈಸು. ಸ್ಯಾರಿ ಫುಲ್ ಇದೆ. ಇದು ರಿಸೆಪ್ಷನ್ ಸ್ಯಾರಿ ಬರುತ್ತಲ್ಲ ಆ ಥರನೇ ಇದು. ಆ್ಯಕ್ಚುಲಿ ಇದು ನಂದು ರಿಸೆಪ್ಷನ್ ಸ್ಯಾರಿನೇ ಇದು. 20,000 ಮೇಲೆ ಆಗುತ್ತೆ ನಿಮಗೆ ನಾನು ತಗೊಂಡಿದ್ದು. ನೋಡಿ ಹಿಂಗಿದೆ, ಬಟ್ ಸಖತ್ತಾಗಿದೆ ಇದು. ಇದೆಲ್ಲ ಜರಿ ಬಂದು ಒರಿಜಿನಲ್ ಇದೆ. ಇದರಲ್ಲಿರೋ ಜರಿ ಮಾತ್ರ ಸಖತ್ ಒರಿಜಿನಲ್ ಇದೆ. ಗೋಲ್ಡ್ ಇರುತ್ತಲ್ಲ ಆ ಥರ ಜರಿ ಇದು. ಫುಲ್ ಪ್ಯೂರ್ ಗೋಲ್ಡ್ ಇರುತ್ತಲ್ಲ ಆ ಥರ ಜರಿ ಈ ಸ್ಯಾರಿ ಇದು. ನೋಡಿ, ನಾನಿದು ಒಂದು 3-4 ಟೈಮ್ಸ್ ವೇರ್ ಮಾಡಿದ್ದೀನಿ ಅಷ್ಟೆ, ಅದಕ್ಕೆ ಮೇಲೆ ವೇರ್ ಮಾಡಿಲ್ಲ ನೋಡಿ. ಬಟ್ ಸಖತ್ತಾಗಿದೆ ಇದು ಮದುವೆಯಲ್ಲಿ. ಹಾಗೆ ಇನ್ನೊಂದು one more beautiful saree. Okay, ಇದು ಕೂಡ ಇದು ಪ್ಯೂರ್ ಸಿಲ್ಕೆ. ಇದೊಂದು ಚೆನ್ನಾಗಿದೆ ಅಂತ ತಗೊಂಡಿದ್ದಷ್ಟೇ. ಇದ್ರ ಪ್ರೈಸ್ ಬಂದು 20,000 ಇದ್ರದ್ದು. ಒಂದು 3-4 ಇಯರ್ಸ್ ಆಗಿರ್ಬೋದಷ್ಟೇ. ಒಂದು ಫಂಕ್ಷನ್ ಅಂತ ತಗೊಂಡಿರೋದು ಇದು ಸ್ಯಾರಿ. ಬಟ್ ಸಖತ್ತಾಗಿದೆ ಈ ಸ್ಯಾರಿ ಕೂಡ. ನೋಡಿ, ಸುದರ್ಶನ್ ಸಿಲ್ಕ್ಸ್ ಅಲ್ಲೇ ತಗೊಂಡಿದ್ದು. ಬಟ್ ಇದ್ರ ಬಗ್ಗೆ ಒಂದು ಹೇಳ್ಬೇಕು. ಆಕ್ಚುಲಿ ನಾವು 20,000 ಕೊಟ್ಟು ತಗೊಂಡ್ರು ಇದ್ರದ್ದೇನ್ ಗೊತ್ತಾ, ಸುದರ್ಶನ್ ಸಿಲ್ಕ್ಸ್ ಅಲ್ಲೇ ತಗೊಂಡಿದ್ದು ನಾನು ಹೇಳ್ತಾ ಇದೀನಿ. ಜರಿ ಬಂದು ಪ್ಯೂರಿಟಿ ಇಲ್ಲ ಹೇಳ್ಬಿಡ್ತಾ ಇದೀನಿ. ಬಟ್ ಇದ್ರಲ್ಲಿರೋ ಪ್ಯೂರಿಟಿ ಬಂದು ಇದ್ರಲ್ಲಿ ಇಲ್ಲ. ಬಟ್ ಇದನ್ನ ಇವಾಗೂ ಕೂಡ ನೀವು 10,000 ಕೊಟ್ಟರು ತಗೊಂತಾರೆ ಈ ಸ್ಯಾರಿನ. ಬಟ್ ಈ ಸ್ಯಾರಿ ತಗೊಳಲ್ಲ. ಇದು ನನ್ನ ಮದ್ವೆಲಿ ತಗೊಂಡಿದ್ದ ಸ್ಯಾರಿ ಇದು. ಬಟ್ ಇದ್ರಲ್ಲಿರೋ ಪ್ಯೂರಿಟಿ ಇದ್ರಲ್ಲಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ. ಅದೊಂದು ನನಗೆ ಬೇಜಾರಾಗಿದ್ದು. ಬಟ್ ಅಷ್ಟೊಂದು 20,000 ವರೆಗೂ ಕೊಟ್ಟು ತಗೊಂಡು ಸ್ಯಾರಿನ, ಬಟ್ ಅವರು ಪ್ಯೂರಿಟಿ ಕೊಟ್ಟಿಲ್ವಲ್ಲ ಜರಿ ಅನ್ನೋದೊಂದು ಸ್ವಲ್ಪ ಬೇಜಾರಾಯಿತು. ಅಷ್ಟೊಂದು ಬಡ್ಜೆಟ್ ಕೊಟ್ಟು ನೋಡಿ ಸುದರ್ಶನ್ ಸಿಲ್ಕ್ಸಲ್ಲೇ ತಗೊಂಡಿದ್ದು. ನೀವು ಕೇಳಿ ತಗೊಳ್ಳಿ ನೆಕ್ಸ್ಟ್ ಟೈಮ್ ಯಾರಾದರೂ ಪರ್ಚೇಸ್ ಮಾಡೋದಾದ್ರೆ. ಅಷ್ಟೆಲ್ಲ ಅಮೌಂಟ್ ಕೊಡ್ತೀನಿ ಅನ್ನೋದಾದ್ರೆ ನೀವು ಸ್ವಲ್ಪ ಜರಿ ಎಲ್ಲ ಚೆಕ್ ಮಾಡಿ ನೋಡಿ ತಗೊಳ್ಳಿ. ಆಲ್ಮೋಸ್ಟ್ ಇದು 3-4 ಇಯರ್ಸ್ ಬ್ಯಾಕ್ ತಗೊಂಡಿದ್ದು ಸ್ಯಾರಿಗೆನೆ ಪ್ಯೂರಿಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. 20,000 ಕೊಟ್ಟು ತಗೊಂಡಿರೋದು ನೋಡಿ. ಈ ತರ ರೆಡ್ಡಿಶ್ ಇರಬಾರ್ದು ಫ್ರೆಂಡ್ಸ್. ನೋಡಿ, ಈ ತರ ರೆಡ್ಡಿಶ್ ಇದ್ರೆ ನಿಮ್ಗೆ ನಿಜವಾಗ್ಲೂ ಅದು ಪ್ಯೂರಿಟಿ ಇರಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ಅಂಗಡಿಲಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಸಿಲ್ಕ್ ಮಾರ್ಕ್ ಇದ್ರೆ ಕೂಡ ತಗೊಂಡ್ರು ಬೆಟರು. ಬಟ್ ಈ ಜರಿ ನೋಡಿ ಇದು ಹೆಂಗಿದೆ ಅಂತ. ಈ ಜರಿಗೂ ಈ ಜರಿಗೂ ನೋಡಿ ಈ ತರ ಇರಬೇಕು ಜರಿ, ಗೋಲ್ಡನ್ ಕಲರ್ ಅಲ್ಲಿ ಇರಬೇಕು. ಈ ತರ ರೆಡ್ಡಿಶ್ ಇರಬಾರ್ದು, ಅದೊಂದು ಮಾತ್ರ ಚೆಕ್ ಮಾಡ್ಕೊಳ್ಳಿ. ಈ ಗೋಲ್ಡನ್ ಕಲರ್ ಇದ್ರೆ ನಿಮ್ಗೆ ಅದು ಪ್ಯೂರ್ ಇದೆ ಜರಿ ಅಂತ ನಿಮ್ಗೆ ನೆಕ್ಸ್ಟ್ ಟೈಮ್ ನೀವು ಸ್ಯಾರಿ ಕೊಟ್ಟಾಗೂ ಅವರು ತಗೋತಾರೆ. ಈ ತರ ಇದ್ರೆ ನಿಜವಾಗ್ಲೂ ತಗೊಳಲ್ಲ. ಬಟ್ ಮೆಟೀರಿಯಲ್ ಅಷ್ಟೇ ಸಿಲ್ಕು, ಬಟ್ ನನ್ಗೇನೋ ಜರಿ ಇದು ಸ್ವಲ್ಪ ಇಲ್ಲ ಬೇಜಾರಾಯ್ತು, ಇದು ಜರಿ ಪ್ಯೂರಿಟಿ ಇಲ್ಲ ಅಂತ ಗೊತ್ತಾದ್ಮೇಲೆ. ಅಷ್ಟು ಅಮೌಂಟ್ ಕೊಟ್ಟು ತಗೊಂಡು ವೇಸ್ಟ್ ಆಯ್ತಲ್ಲ ಅಂತ ಅಷ್ಟೇ.
ಇದು ಕೂಡ ಸಿಲ್ಕೆ. ಇದು ಕೂಡ ಸಿಲ್ಕೆ ನೋಡಿ. ಇದು ಕೂಡ ವೇರ್ ಮಾಡಿದ್ದೀನಿ, ಒಂದು ಮೂರ್ನಾಲ್ಕು ಸತಿ ವೇರ್ ಮಾಡಿದ್ದೀನಿ ಇದನ್ನ. ಬಟ್ ಇದು ನೋಡಿದಾಗೆ ಗೊತ್ತಾಗುತ್ತಲ್ವ ನಿಮಗೆ, ಇದೊಂದು 5,000 to 6,000 ಇರ್ಬೋದು ಅಷ್ಟೇ ಇದ್ರ ಪ್ರೈಸು. ನೀವು ತೊಗೊಂಡಿದ್ದೆಲ್ಲ ತುಂಬ ದಿವಸ ಆಯಿತು, ಬಟ್ ಚೆನ್ನಾಗಿದೆ, ವೇರ್ ಮಾಡಿದ್ದೀನಿ. ಸ್ಯಾರಿ ಮಾತ್ರ ಸೂಪರ್ ಇದೆ. ಈ ಥರ ಇದೆಲ್ಲ ಬ್ಯಾಂಗ್ಳೂರಲ್ಲಿ ಇಲ್ಲಿ ಕುಬೇರನ್ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ಇದು ಕುಬೇರನ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು ಚೆನ್ನಾಗಿದೆ ಹೇಳಬೇಕು ಅಂತಂದ್ರೆ. ನನಗೆ ಸುದರ್ಶನ್ ಸಿಲ್ಕ್ಸಲ್ಲಿ ನನಗೇನೋ ಅಷ್ಟು ಇದನ್ಸಿಲ್ಲ, ಇದು ಪ್ಯೂರಿಟಿ ಇಲ್ಲ. ಬಟ್ ಇದು ತೊಗೊಂಡಿದ್ದು ಕುಬೇರನಲ್ಲಿ ನಾನು ತೊಗೊಂಡಿದ್ದು ಇದನ್ನ. ಇದು ಕುಬೇರನ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು, ಇದು ಬಂದು ಸುದರ್ಶನಲ್ಲಿ ತೊಗೊಂಡಿದ್ದು. ಕುಬೇರನಲ್ಲಿ ತೊಗೊಂಡಿರೋದು ನೋಡಿ, ನಿಜವಾಗ್ಲೂ ಪ್ಯೂರಿಟಿ ಇದೆ. ಇದರಲ್ಲಿ ಪ್ಯೂರಿಟಿ ಇಲ್ಲ ಜರಿ, ಅದೊಂದು ಚೆಕ್ ಮಾಡ್ಕೊಳ್ಳಿ. ನನಗೇನೋ ಅಷ್ಟೇ, ನಮ್ಗೆ ಚೆಕ್ ಮಾಡಿಸಿದಾಗ ನಮಗೆ ಗೊತ್ತಾಗಿದೆ, ಅದಕ್ಕಿಂತ ಮುಂಚೆ ನಮ್ಗೆ ಗೊತ್ತಿರಲಿಲ್ಲ. ಒನ್ ಮೋರ್ ಸ್ಯಾರಿ. ಇದೆಲ್ಲ ಸಿಂಪಲ್ ಅಷ್ಟೇ, ಇದೊಂದು 1500 ಇರ್ಬೋದು ಅಷ್ಟೇ ಇದು. ನಾನು ಇದು ವೇರ್ ಕೂಡ ಮಾಡಿಲ್ಲ, ಏನಕ್ಕಂತಂದ್ರೆ ಇದು ಹೊಸ ಸ್ಯಾರಿ, ಇದು ಲಂಗ ಬ್ಲೌಸ್ ಲೆಹೆಂಗಾ ರೆಡಿ ಮಾಡೋಣ ಅಂತ ಹಾಗೆ ಇಟ್ಬಿಟ್ಟಿದ್ದೀನಿ ಇದನ್ನ. ಕಲರ್ ಕಾಂಬಿನೇಷನ್ ನೋಡಿ ತೊಗೊಂಡ್ಬಿಟ್ಟೆ, ಬಟ್ ನಾನು ವೇರ್ ಮಾಡಿಲ್ಲ. ಏನಕ್ಕಂತಂದ್ರೆ ವೇಟ್ ಇದೆ ಜಾಸ್ತಿ, ತುಂಬಾ ವೇಟ್ ಇರೋದ್ರಿಂದ ನಾನು ವೇರ್ ಮಾಡಕ್ ಹೋಗಿಲ್ಲ ಇದನ್ನ. ಹಾಗೆ ಇದೆ, ಹೇಗೆ ತಗೊಂಡು ಹಾಗೇ ಇದೆ. ಬಟ್ ಸ್ಯಾರಿ ವೈಸ್ ನೋಡೋದಾದ್ರೆ ಈ ಬ್ಲೌಸ್ ಈ ತರ ಕೊಟ್ಟಿದ್ದಾನೆ, ಪಲ್ಲು ಈ ತರ ಕೊಟ್ಟಿದ್ದಾನೆ, ಇದು ವೇರೇ ಮಾಡಿಲ್ಲ. ಬಟ್ ಲುಕ್ ವೈಸ್ ಚೆನ್ನಾಗಿದೆ, ಲಂಗ ಬ್ಲೌಸ್ ಚೆನ್ನಾಗಿರುತ್ತೆ, ಲೆಹೆಂಗಾ ಮಾಡಕ್ ಸಖತ್ತಾಗಿರುತ್ತೆ. ಬಟ್ ನನ್ನ ಮಗಳಿಗೆ ಒಂದು ಸ್ವಲ್ಪ ದೊಡ್ಡವಳಾದ್ಮೇಲೆ ಲೆಹೆಂಗಾ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ ಇದನ್ನ. ಓಕೆನಾ? ಇದೊಂದು ಸೆಮಿ ಸಿಲ್ಕ್, 2500. ಇದು ಒಂದು ಟೈಮಲ್ಲಿ ಟ್ರೆಂಡ್ ಆಗಿತ್ತು, ಅವಾಗ ತಗೊಂಡಿರೋದು ಇದು. ಬಟ್ ಇದನ್ನ ವಾಶ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಅತ್ತೆ ಗೊತ್ತಿಲ್ಲದೆ ವಾಶ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಎಲ್ಲ ಶೈನಿಂಗ್ ಹೊಟ್ಟೋಗ್ಬಿಟ್ಟಿದೆ, ಅವ್ರಿಗೆ ಗೊತ್ತಿರ್ಲಿಲ್ಲ, ಬಟ್ ವಾಶ್ ಮಾಡಿಬಿಟ್ಟಿದ್ದಾರೆ, ಶೈನಿಂಗ್ ಹೋಗಿದೆ. ಓಕೆನಾ? ಓಕೆ, ಇದು ಬರೀ 1000 ರುಪೀಸ್ ಅಷ್ಟೇ, ಜಸ್ಟ್ 1000 ರುಪೀಸು. ಸುಮ್ಮನೆ ವೇರ್ ಮಾಡೋಣ ಯಾವಾಗಲಾದರೂ ಅಂತ ತಗೊಂಡಿರೋದಷ್ಟೇ, ಚೆನ್ನಾಗಿದೆ. ಓಕೆ, ಸುಮ್ಮನೆ ತಗೊಂಡು ಇಟ್ಟಿದ್ದೀನಿ ಅಷ್ಟೇ, ಒಂದ್ಸತಿನೋ ಏನೋ ಉಟ್ಟಿದ್ದೀನಿ ಅಷ್ಟೇ ಇದನ್ನ. ಗ್ರೀನ್ ಅಂಡ್ ಗೋಲ್ಡನ್ ಅಷ್ಟೇ ಅದು. ಬಟ್ ಅಗೈನ್ ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಇದು. ಟಸ್ಸರ್ ಬರುತ್ತಲ್ಲ, ಸೆಮಿ ಟಸ್ಸರ್ ಸಿಲ್ಕ್, ಆ ಥರ ಒಂದು ಕಾನ್ಸೆಪ್ಟು. ಇದು ಬಂದು ಪೋತೀಸಲ್ಲಿ ತಗೊಂಡಿದ್ದಿದ್ದು. ಬಟ್ ಇದು ನನಗೆ ಈ ಫ್ಲವರ್ಸು ಸ್ವಲ್ಪ ಯುನಿಕ್ ಆಗಿರಲಿ ಅಂದ್ಕೊಂಡು ಈ ಫ್ಲವರ್ ನೋಡಿ, ಈ ಗಿನಿ ಪ್ಯಾರೋಟ್ಸು, ಇದು colour combination, semi tussar. ಆ ಥರ ನಿಮಗೆ ಪ್ಯೂರ್ ಟಸ್ಸರ್ ಬೇಕಂತಂದ್ರೆ ಆಲ್ಮೋಸ್ಟ್ 5,000 to 6,000 ಆಗುತ್ತೆ. ಇನ್ನೂ ಪ್ಯೂರ್ ಬೇಕಂದ್ರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಬಟ್ ನಾನು ಸೆಮಿಯಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಬಟ್ ಚೆನ್ನಾಗಿರುತ್ತೆ, ಲುಕ್ ವೈಸ್ ಮಾತ್ರ ಸೂಪರ್ ಆಗಿರುತ್ತೆ. ಬಟ್ ಯುನಿಕ್ ಆಗಿದೆ ಅಂತ ನಾನು ತಗೊಂಡಿರೋದು ಇದನ್ನ. ಟೆಂಪಲ್ ಬಾರ್ಡರ್ ಇದೆ, ಟೆಂಪಲ್ ಬಾರ್ಡರ್ ಅಂಡ್ ಯುನಿಕ್ ಇದೆ.
ಕೇಸರಿ ಅಂಡ್ ಬ್ಲೂ ಇದೆರಡು ಕಾನ್ಸೆಪ್ಟಲ್ಲಿ ಇದಿದೆ, ಅದಕ್ಕೆ ತಗೊಂಡಿರೋದು. ಓಕೆನಾ? ಇನ್ನೊಂದು ಸ್ಯಾರಿ ಇದೆ, ತೋರಿಸ್ಬಿಡ್ತೀನಿ. ಫೈನಲ್ ಸ್ಯಾರಿ. ಇದನ್ನ ನಾನು ತಗೊಂಡಿರೋದು ಎಲ್ಲಿ ಅಂತಂದ್ರೆ ನೋಡಿ, ಇದು ಪ್ರೈಸ್ ಕಡಿಮೆನೆ. ಈ ಥರ ಇದೆ. ಇದನ್ನ ಕಲಾಬತ್ ಸ್ಯಾರಿ ಅಂತಾರಲ್ವಾ, ಕಲಾಬತ್ ಸ್ಯಾರಿ. ಇದು ಕೂಡ ದೊಡ್ಡಬಳ್ಳಾಪುರದಲ್ಲಿ ಪರ್ಚೇಸ್ ಮಾಡಿರೋ ಸ್ಯಾರಿ. ಪಿಂಕ್ ಅಂಡ್ ಗೋಲ್ಡನ್ ಕಲರಲ್ಲಿ ಇದೆ. Pink and golden colour, but material wise ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದು 3,500 ಆಗ್ಬೋದು, 3,500 ಇಲ್ಲ 3 ಅಷ್ಟು ಕೊಟ್ಟಿರ್ಬೋದು ಅಪ್ರಾಕ್ಸಿಮೇಟ್ಲಿ ಪ್ರೈಸು. ನೋಡಿ, ಈ ಥರ ಬಾರ್ಡರ್ ಎಲ್ಲ ಸಕ್ಕತ್ತಾಗಿದೆ. ಬಾರ್ಡರ್ ಎಲ್ಲ ಈ ಥರ ಇದೆ. ಓಕೆ ಫ್ರೆಂಡ್ಸ್, ಇದಿಷ್ಟು ನನ್ನ ಒಂದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್. ಬಟ್ ಇನ್ನೂ ತುಂಬ ಇದೆ, ಸೆಮಿ ಸಿಲ್ಕು, ಸಾಫ್ಟ್ ಸಿಲ್ಕು ಎಷ್ಟೊಂದಿದೆ. ಅದೆಲ್ಲ ನಾನು ಬಂದು ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಕೆಲವೊಂದೆಲ್ಲ ಸ್ಯಾರೀಸ್ ಎಲ್ಲ ಇದೆ, ಅದೆಲ್ಲ ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಷ್ಟೊಂದು ಸ್ಯಾರೀಸ್ ಇದೆ ಅಂದರೆ ಎಲ್ಲ ಊರಲ್ಲಿದೆ, ಬೆಂಗಳೂರಲ್ಲಿದೆ. ಇದೆಲ್ಲ ನಾನು ಸದ್ಯಕ್ಕೆ ಇಲ್ಲಿ ಇಟ್ಟಿರೋಂಥ ಸೀರೆಗಳು ಇವು. ಯಾವಾಗಲಾದ್ರೂ ಇವಾಗೆಲ್ಲ ನಾನು ಯಾವಾಗ ಎಷ್ಟು ತೊಗೊಂಡಿದ್ದೀನೋ ಇಷ್ಟು ಸ್ಯಾರೀಸ್ ಮಾತ್ರ ಅಪ್ಲೋಡ್ ಮಾಡ್ತೀನಿ. I hope ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಇದರಲ್ಲಿ ನಿಮಗೆ ಏನು ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, thank you.